ನಾಡಪ್ರಭು ಪತ್ತಿನ ಸಹಕಾರ ಸಂಘ ಕುಶಾಲನಗರ ಸುಮಾರು 2016ನೇ ಇಸ್ವಿಯಲ್ಲಿ ಪ್ರಾರಂಭಗೊಂಡು ಇನ್ನೇನು ಕೆಲವೇ ದಿನಗಳಲ್ಲಿ 5 ವರ್ಷವನ್ನು ಪೂರೈಸ್ತಾ ಇರುವ ಈ ಸುಸಂದರ್ಭದಲ್ಲಿ ಇದೇ ಮುಂಬರುವ ತಾರೀಕು 13/12/2020ರ ಭಾನುವಾರ 11 ಗಂಟೆಗೆ ವಾರ್ಷಿಕ ಮಹಾಸಭೆಯನ್ನು ಇಟ್ಕೊಂಡಿದ್ದೀವಿ. ಈ ವರ್ಷ ನಾವು 2,69,000 ನಿವ್ವಳ ಲಾಭವನ್ನು ಗಳಿಸಿದ್ದು, ನಮಗೆ ಈ ವರ್ಷದ ಅಂತ್ಯಕ್ಕೆ ಸುಮಾರು 883 ಎ ತರಗತಿ ಸದಸ್ಯರಿದ್ದು, ಅದೇ ರೀತಿ 183 ಸಿ ತರಗತಿ ಸದಸ್ಯರಿದ್ದು, ಈ ನಾವು ಮುಂಬರುವ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಸದಸ್ಯರನ್ನು ಸೇರ್ಪಡೆಗೊಳಿಸಿಕೊಂಡು ಬ್ಯಾಂಕನ್ನು ಇನ್ನೂ ಉನ್ನತೀಕರಣಗೊಳಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹೆಚ್ಚಿನ ಸದಸ್ಯತ್ವವನ್ನು ಹಾಗೂ ಸರಿಯಾದ ನಿರ್ವಹಣೆ ಮಾಡಲಿಕ್ಕೆ ಈ ಕೆಲವು ಕಾಲಘಟ್ಟದಲ್ಲಿ ಅಡಚಣೆ ಆಗಿತ್ತು. ಹಾಗಾಗಿ ನಮ್ಮ ಲಾಭಾಂಶದಲ್ಲೂ ಕಳೆದ ವರ್ಷಕ್ಕಿಂತ ಈ ವರ್ಷ ಕಡಿಮೆ ಆಗಿದೆ. ಮುಂಬರುವ ದಿನದಲ್ಲಿ ಒಂದು ಸ್ವಂತ ಈ ಸಿದ್ದಯ್ಯ ಪುರಾಣಿಕ ಬಡಾವಣೆಯಲ್ಲಿ ಒಂದು ಸ್ವಂತ ಕಟ್ಟಡವನ್ನು ಹೊಂದಲಿಕ್ಕೆ ನಾವು ಯೋಜನೆಯನ್ನು ರೂಪಿಸಿದ್ದೀವಿ. ನಮ್ಮ MD Nagaraj ಅವರು ನಮಗೆ 2.5 ಸೆಂಟ್ ಸ್ಥಳವನ್ನು, ಸುಬ್ರಹ್ಮಣ್ಯ ದೇವಸ್ಥಾನದ ಪಕ್ಕದ ಸ್ಥಳವನ್ನು ದಾನವಾಗಿ ನೀಡಿರುತ್ತಾರೆ. ಮುಂದಿನ ದಿನದಲ್ಲಿ ಅದು ಸುಸಜ್ಜಿತ ಕಟ್ಟಡ ಒಂದು ಮುಂದಿನ ವಾರ್ಷಿಕ ಮಹಾಸಭೆಯ ಹೊತ್ತಿಗೆ ನಾವು ಆ ಕಟ್ಟಡದ ರೂಪುರೇಷೆಗಳನ್ನು ಒಂದು ಅಂತಿಮಗೊಳಿಸುವಂಥ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲ ನಮ್ಮ ಸದಸ್ಯ ಮಿತ್ರರು ನಮ್ಮ ಬ್ಯಾಂಕಿನಲ್ಲಿ ಇಟ್ಟಿರುವಂಥ ಪ್ರೀತಿ ವಿಶ್ವಾಸವನ್ನು ಇದೇ ರೀತಿ ಮುಂದುವರಿಸಿ ಬ್ಯಾಂಕಿನ ಉನ್ನತೀಕರಣಕ್ಕೆ ಸಹಕರಿಸ್ತಾರೆ ಅಂತ ಈ ಮೂಲಕ ಪ್ರಾರ್ಥಿಸಿಕೊಳ್ತಾ, ಆಹ್ವಾನ ತಲುಪದಿದ್ದಂತಹ ಸದಸ್ಯರುಗಳು ದಯಮಾಡಿ ಇದೇ ಆಹ್ವಾನವೆಂದು ಪರಿಗಣಿಸಿ ಈ ನಾಡ್ದು ಭಾನುವಾರ ನಡೆಯುವಂಥ ಕಾರ್ಯಕ್ರಮಕ್ಕೆ ಸರಿಯಾಗಿ 11 ಗಂಟೆಗೆ APCMS ಹಾಲ್, ಗೌಡ ಸಮಾಜ ರಸ್ತೆ, ಕುಶಾಲನಗರ ಇಲ್ಲಿ ಬಂದು ಆ ಸಭೆಯನ್ನು ಯಶಸ್ವಿಗೊಳಿಸಬೇಕಾಗಿ ನಾವು ಈ ಮೂಲಕ ಹೃತ್ಪೂರ್ವಕವಾಗಿ ವಿನಂತಿ ಮಾಡ್ತೇನೆ.